ವಾರ್ಷಿಕ ಪ್ರತಿಷ್ಠಾ ಮಹೋತ್ಸವದ ಕಾರ್ಯಕ್ರಮ ಇನಿ ಕಾಂಡಿರದ ಬೊಕ್ಕ ಮುಲ್ಪ ಆವೊಂದುಂಡು. ನಮ್ಮ ಊರ ಪರ ಊರ ಭಕ್ತರ್ನ ಸಹಕಾರಡು ಪ್ರಶ್ನಾ ಚಿಂತನೆಡು ಬತ್ತಿಲ ಕಣೆ ಊರ ಪರ ಊರ ಭಕ್ತರು ಸೇರ್ದು ಸುಮಾರು 5 ವರ್ಷದ ದುಂಬು ಈ ಒಂಜಿ ಜಾಗಡ್ ಉಳ್ಳಾಲ್ತಿ ಅಪ್ಪೆ ಅಂಜನೆ ಪಂಜುರ್ಲಿ ಅಂಜನೆ ಶ್ರೀ ಗುಳಿಗ ಈ ದೇವೆಲ್ಲನ ಪ್ರತಿಷ್ಠೆ ಆದ ಬಾರಿ ವಿಜೃಂಭಣೆಡು ಪ್ರತಿ ವರ್ಷಲ ಮುಲ್ಪ ಜಾತ್ರಾ ಮಹೋತ್ಸವ ಈ ಕ್ಷೇತ್ರಡು ಆವೊಂದುಂಡು. ಸುಮಾರು 1.5 ಕೋಟಿ ಮಿತ್ತದ ಈ ಒಂಜಿ ಅಪ್ಪೆನ ಕೆಲಸ ಕಾರ್ಯಗಳು ಊರ ಪರ ಊರ ಭಕ್ತಾದಿನ ಸಹಕಾರಡು ಬಾರಿ ಪೊರ್ಲುಡು ಆದ ಪ್ರತಿ ವರ್ಷಲ ವಾರ್ಷಿಕ ಮಹೋತ್ಸವ ಅಂಚನೆ ಪ್ರತಿ ತಿಂಗಳು ಮುಲ್ಪ ಕಾಂಡೆ ಸಂಕ್ರಮಣ ಪೂಜೆ ಅಂಚನೆ ಬಯ್ಯಾಡು ಅಪ್ಪೆನ ದುರ್ಗಾ ನಮಸ್ಕಾರ ಪೂಜೆ ಅನ್ನದಾನ ಸಹಿತ ಪ್ರತಿ ತಿಂಗಳು ತಿಂಗಳು ಈ ಕ್ಷೇತ್ರಡು ಆವೊಂದುಂಡು. ಅಂಜನೆ ಬೇತೆ ಬೇತೆ ಪಂಚಪರ್ವಲು ನಮ್ಮ ಈ ಕ್ಷೇತ್ರಡು ನಡ್ತೊಂದುಂಡು. ಅಂಚ ಇನಿ ನಮ್ಮ ಈ ಅಪ್ಪೆನ 5ನೇ ವರ್ಷದ ವಾರ್ಷಿಕ ಪ್ರತಿಷ್ಠಾ ಮಹೋತ್ಸವ ಕಾರ್ಯಕ್ರಮ ಕಾಂಡೆ ಗಣಹೋಮ, ಐದು ಪಕ್ಕ ಕಳಸ ಪ್ರತಿಷ್ಠೆ, ಚಂಡಿಕಯಾಗ, ಅಪ್ಪೆನ ಮಹಾಪೂಜೆ, ಅಂಜನೆ ಮಧ್ಯಾಹ್ನ 1 ಗಂಟೆ ಹಿಡ್ದು ಬಯ್ಯಾಡು 7 ಗಂಟೆ ಮುಟ್ಟ ಬೇತೆ ಬೇತೆ ಭಜನಾ ಮಂಡಲಿನ ಸಹಕಾರಡು ಭಜನಾ ಸಂಕೀರ್ತನೆ, ಇತ್ತೆ 7 ಗಂಟೆ ಹಿಡಿದು ಬೊಕ್ಕ ದುರ್ಗಾ ನಮಸ್ಕಾರ ಪೂಜೆ ಸಂಪನ್ನ, ಐದು ಬೊಕ್ಕ ಅಪ್ಪೆನ ಮಹಾಪೂಜೆ ಸಂಪನ್ನ ಅದು ಇತ್ತೆ ಅನ್ನದಾನದ ವ್ಯವಸ್ಥೆ ಒಂದುಂಡು. ಅಂಜನೆ ಮಧ್ಯಾಹ್ನ ಅನ್ನದಾನದ ವ್ಯವಸ್ಥೆ ಇತ್ತುಂಡು. ಇತ್ತೆ ಕಡೆಕಾದು ನಮ್ಮ ಈ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಲ್ದ ನಮ್ಮ ಊರ ಪರ ಊರ ಜೋಕುಲ್ನ ಅಂಚನೆ ನಾಟ್ಯ ನಿಕೇತನ ಸೋಮೇಶ್ವರ ಮೇಕಲ್ನ ಎಲ್ವರ ದಯ್ಯರ್ ಪನ್ಪಿನ ನೃತ್ಯ ರೂಪಕ ಕಾರ್ಯಕ್ರಮವನ್ನ ನಮ್ಮ ಮಲ್ತೊಂದುಲ್ಲ. ಈ ಒಂಜಿ ಕಾರ್ಯಕ್ರಮ ನಮ್ಮ ಎಲ್ಲ ಮಟ್ಟಡೆ ಒಂಜಿ ದೀಪ ಪೊತ್ತವನಂಚಿನ ಕಾರ್ಯಕ್ರಮವನ್ನು ನಮ್ಮ ಮೂಲ ಮಲ್ತೊಂದುಲ್ಲ. ಇಣಿತ ನಮ್ಮ ಈ ಒಂಜಿ ದೀಪ ಪ್ರಜ್ವಲನೆಯನ್ನು ನಮ್ಮ ಶ್ರೀಮತಿ ಗಂಗಾ ಬೊಕ್ಕ ಶ್ರೀ ಕೆ ಆನಂದ ಆಸೆಗೋಲಿ ದಂಪತಿಲು ಪ್ರಧಾನ ಕಾರ್ಯದರ್ಶಿ ಬ್ರಹ್ಮಶ್ರೀ ಬಿಲ್ಲಾ ವೇದಿಕೆ ತೊಕ್ಕೊಟ್ಟು ಮೇಕುಲು ಉದ್ದೀಪನ ಮಲ್ಪರಲೇರು. ಅರ್ನೊಟ್ಟಿಗೆ ನಮ್ಮ ಕ್ಷೇತ್ರದ ಅಧ್ಯಕ್ಷ ಅಂಚಿನ ಶ್ರೀ ಪ್ರಸಾದ್ ರೈ ಕಲ್ಲಿಮಾರ್, ಅಂಚನೆ ಪ್ರಧಾನ ಕಾರ್ಯದರ್ಶಿ ಅಂಚಿನ ಶ್ರೀ ರವೀಂದ್ರ ರೈ ಕಲ್ಲಿಮಾರ್, ಅಂಚನೆ ನಮ್ಮ ಸಂಘದ ಮಂದಿರದ ದೇವಸ್ಥಾನ ಉಪಾಧ್ಯಕ್ಷ ಅಂಚಿನ ಶ್ರೀ ರಾಜರಾಮ ರೈಕುಲು, ಅಂಚನೆ ನಮ್ಮ ಈ ಒಂಜಿ ಕೊಣಾಜದ ಗ್ರಾಮ ಪಂಚಾಯತ್ದ ಅಧ್ಯಕ್ಷ ಅಂಚಿನ ಶ್ರೀಮತಿ ಗೀತಾ ಡಿ ಕುಂದರ್, ಅಂಚನೆ ನಮ್ಮ ಕೊಣಾಜ ಗ್ರಾಮ ಪಂಚಾಯತ್ದ ಉಪಾಧ್ಯಕ್ಷ ಅಂಚಿನ ಶ್ರೀ ಹರೀಶ್ ಶೆಟ್ಟಿಗಾರ್ ಮೆಕ್ಕುಲ ದಯಮಲ್ತದ ಚಾವಡಿ ಬತ್ತು ಸೇರುಡು ವಿನಂತಿ ಮಲ್ತೊಂದುಲ್ಲ. ಉಪಾಧ್ಯಕ್ಷ ನಂಚಿನ ಹರೀಶ್ ಶೆಟ್ಟಿಗಾರ್ ಮೇರ್ಲ ಹರಿಶ್ಚಂದ್ರ ಶೆಟ್ಟಿಗಾರ್ ದಯಮಲ್ತ ಮೇರ್ಲ ಚಾವಡಿ ಬರೋಡು ವಿನಂತಿ ಮಲ್ತೊಂದುಲ್ಲ. ದಯಪಂಡ ದುದಲ್ಲ ನಿಕುತೂನಾಗ ಮಲ್ಲದಲ್ಲ ನಮ್ಮ ಸಭಾ ಕಾರ್ಯಕ್ರಮ ಮಲ್ತೊಂದು ಜ ಎಲ್ಲೆ ಕಾರ್ಯಕ್ರಮ ಅಂಚಾದ ಬತ್ತಿಂಚಿನ ಪೂರ ಸರ್ವರೆಲ್ಲ ಸ್ವಾಗತ ಮಲ್ತೊಂದು ನಮ್ಮ ಇನ್ನಿತ ಈ ಒಂದು ಕಾರ್ಯಕ್ರಮದ ಸ್ವಾಗತ ಭಾಷಣನು ಸ್ವಾಗತನು ನಮ್ಮ ಸಂಸದ ಸಮಿತಿದ ಪ್ರಧಾನ ಕಾರ್ಯದರ್ಶಿ ನಂಚಿನ ಶ್ರೀ ಕೆ ರವೀಂದ್ರ ಕಲ್ಲಿಮರ ಮೇರೆ ಮಲ್ಪೊಡು ವಿನಂತಿ ಮಲ್ತೊಂದುಲ್ಲ.
ಉಳ್ಳಾಲ್ತಿ ಅಮ್ಮನ ಕ್ಷೇತ್ರಡು ಇತ್ತೆ ನಮ್ಮ ಬೊಲ್ಪುರ್ದು ಬತ್ತನ ಇತ್ತೆ ರಾತ್ರಿ ಮುಟ್ಟ ಬೇತೆ ಬೇತೆ ಧಾರ್ಮಿಕ ಕಾರ್ಯಕ್ರಮಗಳು ಶಾಸ್ತ್ರೋಕ್ತವಾದ ಬಾರಿ ಪೊರ್ಲುಡು ಈ ಜಾಗಡೆ ನಡತನೆ. ಅಂಚನೆ ಇತ್ತೆ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ. ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ ಬಂಡ ತಾನೂ ಸಂತೋಷ ಪಡುವುದು, ಇತರರಿಗೆ ಸಂತೋಷ ಕೊಡುವುದು ಒಂದು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದ ಒಂಜಿ ಮುಖ್ಯವಾಯಿನಂಜಿ ಉದ್ದೇಶ. ನಮ್ಮ ಏಪಲ ಸಂತೋಷ ಪಡೆಯುಡಿಗೆ ಅಂಚಿನ ಸಂತೋಷ ಪಡೆಪುನೆಲ್ಲ ಒಂಜಿ ದೇವತಾ ಕಾರ್ಯ ಅಂದು ನಮ್ಮ ಹಿರಿಯಕ್ಕಲು ಪಂಡೊಂದು ಬತ್ತಿನಂಚಿನ ಒಂಜಿ ಮುಖ್ಯವಾಯಿನ ಒಂಜಿ ವಿಚಾರ. ಆ ಒಂಜಿ ಸಂತೋಷದ ಕಾರ್ಯ ಸಾಂಸ್ಕೃತಿಕ ಕಾರ್ಯಕ್ರಮನು ಇತ್ತೆ ದೀಪ ಪೊತ್ತಾದ ಉದ್ಘಾಟನೆ ಮನ್ಪೆರೆ ಉಳ್ಳೇರು. ಇನ್ನಿತ ಮುಖ್ಯ ಅತಿಥಿಯಾದ ನಮ್ಮ ಅತಿಥಿಲಾದ ನಮ್ಮೊಟ್ಟಿಗೆ ಉಪನಕ್ಲೆ ಶ್ರೀ ಕೆ ಆನಂದ ಅಸೈಗೋಳಿ ದಂಪತಿಗಳು. ಮುಖ್ಯವಾದ ಮೆಕ್ಕಲ್ನ ಬಗ್ಗೆ ನಮ್ಮ ರಡ್ಡು ಪಾತ್ರ ಪನೋಡಾಪುಣದು ಅದು ಮಂಡ ಒಂಜಿ ಈ ಪ್ರಪಂಚಡು ಬಾರಿ ಶ್ರೇಷ್ಠವಾಯಿನ ದಾನ ಅಂದ್ ಬಂಡ ಒಂಜಿ ಆತು ಉಂಡು. ಒಂಜಿ ವಿದ್ಯಾದಾನ, ಅನ್ನದಾನ, ಅಭಯದಾನ, ಔಷಧಿ ದಾನ ಅಂದ್ ಇಂದು ಮಾತ ಈ ಪ್ರಪಂಚಡು ಶ್ರೇಷ್ಠವಾಯಿನ ದಾನೊಳಿಗೆ. ಅಂಚಿತ್ತೆ ವಿದ್ಯಾದಾನನು ಸುದೀರ್ಘವಾಯಿನ ಕಾಲ 36 ವರ್ಷ ಕಾಲ ಮದನಿ ಪದವಿ ಪೂರ್ವ ಕಾಲೇಜು ಆರು ಮುಖ್ಯಸ್ಥರಾದ ಅಲ್ಪದ ಮುಖ್ಯ ಗುರುಕುಲಾದ ಆ ಒಂಜಿ ಕಾರ್ಯನು ಆ ಒಂಜಿ ವಿದ್ಯಾಸಂಸ್ಥೆಯನ್ನು ಬಾರಿ ಪೊರ್ಲುಡು ನಡಪ ಒಂದು ಬತ್ತದ ಇತ್ತೆ ವಿಶ್ರಾಂತ ಜೀವನನು ನಿವೃತ್ತಿ ಜೀವನನು ಇತ್ತೆ ಮಲ್ತೊಂದುಲ್ಲೇರು. ಮುಖ್ಯವಾದ ಆರು ಬೇತೆ ಬೇತೆ ಸಂಘಟನೆಗಳಲ್ಲಿ ತನ್ನನ್ನು ತೊಡಗಿಸಿನಾಯರು. ಮುಖ್ಯವಾದ ಒಂಜಿ ನಮ್ಮ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ತೊಕ್ಕೋಟು ನೆಟ್ ಪ್ರಧಾನ ಕಾರ್ಯದರ್ಶಿ ಆದುಲ್ಲೇರು. ಅಂಜನೆ ಆರ್ನ ಧರ್ಮಪತ್ನಿಲ ಒಂಜಿ ಮಹಿಳಾ ಈ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆದ ಮಹಿಳಾ ಘಟಕದ ಅಧ್ಯಕ್ಷ ಅದೆಲ್ಲಾರು ಕೆಲಸ ಮಲ್ತೊಂದು ಉಳ್ಳೇರು. ರಡ್ಡು ಜನಲ ಅಧ್ಯಾಪಕರನ್ನ ಅದು ಪುನಃ ಒಂಜಿ ವಿಶೇಷ. ಆರ್ಲ ಅಧ್ಯಾಪಕಿ ಆನಂದ ಸೇಗೋಳಿಲ ಅಂಬೆರ್ಲ ಅಧ್ಯಾಪಕರು. ಆತ ಮಾತ್ರತೆ ರಾಣಿ ಅಬ್ಬಕ್ಕ ಸಮಿತಿದ ಕೋಶಾಧಿಕಾರಿಯಾದ ಈ ಹಬ್ಬಕ್ಕ ಉತ್ಸವವನ್ನು ಬಾರಿ ಪೊರ್ಲುಡು ನಡಪ ಒಂದು ಬರ್ಪುಣಿಟ್ಟು ಆನಂದ ಅಸೈಗೋಳಿ ಮೇರ್ನಲ ಒಂಜಿ ಪಾಲುಂಡು. ಐನ ಬಾರಿ ಪೊರ್ಲುಡು ಮುಲ್ಪ ನಡಪ ಒಂದು ಉಲ್ಲೇರು. ಭಗತ್ ಸಿಂಗ್ ಪ್ರತಿಷ್ಠಾನ ಉಂಡು. ಆ ಭಗತ್ ಸಿಂಗ್ ಪ್ರತಿಷ್ಠಾನ ಉಳ್ಳ ನಮ್ಮ ಆನಂದ ಅಸೈಗೋಳಿ ಒಂಜಿ ಒರಿ ಎಡ್ಡೆ ಒಂಜಿ ಕಾರ್ಯಕರ್ತೆ ಅದು ಸದಸ್ಯ ಅದು ಐಟ್ ಕೆಲಸ ಮಲ್ತೊಂದು ಉಪ್ಪುನರು. ಸಾಮಾಜಿಕವಾಯಿನ, ಶೈಕ್ಷಣಿಕವಾಯಿನ ಬೊಕ್ಕ ಮಾತ ಧಾರ್ಮಿಕವಾಯಿನಂಚಿನ ಸಂಘಟನೆ ತನ್ನ ತೊಡಗಿಸಿನಾರು. ಮಾತ್ರ ಇತ್ತೆ ಇಂಚಿಪ್ಪ ಉದಯವಾಯಿನಂಚಿನ ಒಂಜಿ ಅಖಿಲ ಭಾರತ ತುಳು ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾದಲ ಆ ರೀತಿ ನೇಮಕ ಆದ ಐಟ್ ಇತ್ತು ನನ್ನ ಕೆಲಸ ಮಲ್ಪೆರೆ ಉಲ್ಲೇರಿ. ಇಂಚಿತಿ ಬೇತೆ ಬೇತೆ ಸಂಘಟನೆಯಲ್ಲಿ ಕೆಲಸ ಮಲ್ತೊಂದು ಪುನಃ ಆನಂದ ಅಸೈಗೋಳಿ ಐತ ಒಟ್ಟಿಗೆ ಆರೆಗೆ ಒಂಜಿ ಆರ್ನ ಯಶಸ್ವಿದ ಸಾಧನೆ, ಆರ್ನ ಯಶಸ್ವಿ ಸಾಧನೆದ ಪಿರವು ಪೂರಕವಾದ ಶಕ್ತಿ, ಪೂರಕವಾಯಿನ ಒಂಜಿ ಶಕ್ತಿ ಇಂದು ಬಂಡ ಗಂಗಾ, ಶ್ರೀಮತಿ ಗಂಗಾ, ಆರ್ನ ಧರ್ಮಪತ್ನಿ ಶ್ರೀಮತಿ ಗಂಗಾ ಆರು ಅಧ್ಯಾಪಕಿಯಾದ ಬೇರೆ ಮೇರ್ನ ಮಾತ ಕೆಲಸ ಕಾರ್ಯಗಳ ಆರು ಸಹಕಾರನು ಕೊರೊಂದು ಪುನಂಚಿನ ದಂಪತಿಲು, ಆದರ್ಶ ದಂಪತಿಲು ಬಂಡ ಖಂಡಿತ ತಪ್ಪ ಒಂದು ಅಕ್ಕಲಿ ಮಾತ್ರ ತಂದೆ. ಮುಖ್ಯವಾದ ನಮ್ಮ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿನ ಆರು ಪಡೆಯೊಂದನಾರು. ಮೆಕ್ಕಲೆ ಇನಿ ಈ ದೀಪನು ಪೊತ್ತಾದು ನೆಕ್ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗೂ ಚಾಲನೆ ಕೊರಿಯರುಳ್ಳರೆ. ಅಕ್ಲೇನೆ ಯಾನು ಈ ಉಳ್ಳಾಲ್ದಿ ಅಮ್ಮನ ಕ್ಷೇತ್ರದ ಸಮಿತಿದ ಪರವಾದ ಯಾನ ಆತ್ಮೀಯವಾದ ದಂಪತಿಲೇನೆ ಯಾನು ಸ್ವಾಗತ ಮಲ್ತೊಂದುಲ್ಲೆ. ಆಯ್ತು, ಒಟ್ಟಿಗೆ ಮಾತ ನಮ್ಮ ಮುಖ್ಯವಾದ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ನಮ್ಮ ಹರಿಶ್ಚಂದ್ರ ಶೆಟ್ಟಿಗಾರರು ಉಳ್ಳೇರು. ಹರಿಶ್ಚಂದ್ರ ಶೆಟ್ಟಿಗಾರ್ಲ ಮೂಲ ಉಳ್ಳೇರು. ಆಯ್ತು, ಒಟ್ಟಿಗೆ ನಮ್ಮ ಸಮಿತಿದ ಅಧ್ಯಕ್ಷರಾದ ಪ್ರಸಾದ್ ರಾಯ್ ಕಲ್ಲಿಮಾರ್ ಉಳ್ಳೇರು, ಕೋಶಾಧಿಕಾರಿ ರವೀಂದ್ರ ಬಂಗೇರ್ ಉಳ್ಳೇರು, ಕಾರ್ಯದರ್ಶಿ ಲ ಮೂಲ ಉಳ್ಳೇರು. ಮುಖ್ಯವಾದ ನಮ್ಮ ಸುಂದರ ಶೆಟ್ಟಿಗಾರ ಏ ಮಾತರೆಲ್ಲ ಯಾನು ಸಮಿತಿದ ಪರವಾದ ಆತ್ಮೀಯವಾದ ಸ್ವಾಗತ ಮಲ್ಪೆ. ನಿಖಲು ಮಾತ ಮುಲ್ಪ ಸೇರ್ದುಲ್ಲರೆ. ಮಿತ್ತಿಗೆ ನಡಪನಂಜಿನ ಓ ಮನೋರಂಜನಾ ಕಾರ್ಯಕ್ರಮ ಉಂಡ ಐಟ್ ನಿಖಲೆ ಭಾಗ್ಯಾದ ಮಿತ್ತಿಗೆ ಅವು ಪೊರ್ಲುಡೆ ನಡಪಣಿಗೆ ಸಹಕಾರ ಕೊರಡುದು ಪಂಡೊಂದು ಈ ಜಾಗಡೆ ಇತ್ತಿನ ಮಾತ ಊರ ಪರ ಊರ್ದಕ್ಲೆ ಅಂಚನೆ ಈ ಗ್ರಾಮದ ಮಾತ ಸಮಸ್ತ ನಾಗರಿಕ ಬಂಧುಲೇನೆ ಎಂಗ್ಲ ಸಮಿತಿದ ಪರವಾದಿ ಯಾನು ಆತ್ಮೀಯವಾದ ಸ್ವಾಗತ ಮಲ್ತದೆ. ಈ ಎಲ್ಲಿಯ ಸ್ವಾಗತ ಕಾರ್ಯಕ್ರಮ ಉಂತ ಒಂದಲ್ಲೇ ಮಾತರೆಗಳ ನಮಸ್ಕಾರ.
ಬತ್ತಿಂಚಿನ ಬೆನ್ನಿರಡು ಮೋಕೆ ನೇದಿಕೊಂಡಂಚಿನ ನಮ್ಮ ಈ ಒಂಜಿ ಸಮಿತಿದ ಪ್ರಧಾನ ಕಾರ್ಯದರ್ಶಿ ಶ್ರೀ ಕೆ ರವೀಂದ್ರ ರೈ ಇಂಬೆರೆಗ್ಲ ಸ್ವಾಗತ ಕೊರೊಂದು, ನಮ್ಮ ಸಮಿತಿದ ಉಪಾಧ್ಯಕ್ಷನಂಚಿನ ಶ್ರೀ ರಾಜಮರ ಇಂಬೆರೆಗ್ಲ ಸ್ವಾಗತ ಕೊರೊಂದು, ಅಂಚಿನ ಶ್ರೀ ಆನಂದಾಸೈಗಳು ದಂಪತಿಲೇನು ನಮ್ಮ ಸಮಿತಿ ಅಧ್ಯಕ್ಷ ಅಂಚಿನ ಶ್ರೀ ಪ್ರಸಾದ್ ರಾಯ್ ಮೇರೆ ಸಾಲು ಪಾಡ್ದು ಸ್ಮರಣಿಕೆಯನ್ನು ಕೊಡ್ದು ಮೋಕಡಿ ಎದುಕೊಂಡಿರು. ನನ್ನ ನಮ್ಮ ಈ ಒಂಜಿ ಕಾರ್ಯಕ್ರಮನು ಬೊಲ್ಪಾರ್ಲಾದ ಉದ್ದೀಪನ ಮಲ್ಪೊಡೊಂದು ನಮ್ಮ ಶ್ರೀ ಆನಂದ್ ಅಸೈಗೋಳಿ ದಂಪತಿಲ್ಡ ವಿನಮ್ರವಾದ ವಿನಂತಿನ ಮಲ್ತೊಂದುಲ್ಲ. ಆನಂದ ಸೈಗೋಲಿ ಅಂಚನೆ ಅನ್ನ ಧರ್ಮಪತ್ನಿ ಶ್ರೀಮತಿ ಗಂಗಾ ಮೇರಕಲೆಗೆ ಸೊಲ್ಮೆಲ್ ಸಂದ ಒಂದು ನಮ್ಮ ಇನ್ನಿತ ಇಂಜಿ ಕಾರ್ಯಕ್ರಮ ಮಲ್ಲದಲ ಭಾಷಣ ಇಜ್ಜಿ ಅಂಡ ಸಂಪ್ರದಾಯ ಪ್ರಕಾರ ನಮ್ಮ ಈ ಒಂಜಿ ಕಾರ್ಯಕ್ರಮ ಉದ್ದೀಪನ ಮಲ್ತನ ಅಂಚಿನ ಶ್ರೀ ಆನಂದ್ ಅಸೈಗೋಲಿ ಮೇರೆ ನಮ್ಗೆ ರಡ್ಡು ಹಿತ ನೋಡಿನ ಕೊರಡೊಂದು ಅರಡ ವಿನಮ್ರ ವಿನಂತಿನ ಮಲ್ತೊಂದುಲ್ಲ.
ಬಹಳಷ್ಟು ಈ ವೇದಿಕೆ ಮುಂಭಾಗದಲ್ಲಿ ತಾಯಂದಿರಿದ್ದಾರೆ. ನಾನು ಎಲ್ಲ ಕಡೆ ಮಾತನಾಡುವಂಥ ವಿಚಾರ ಏನಂತ ಹೇಳಿದರೆ, ನಮ್ಮ ಮನೆಯ ಮಕ್ಕಳ ಬಗ್ಗೆ. ಯಾಕಂದರೆ ನಾವು ಇವತ್ತು ಇಷ್ಟು ಎತ್ತರಕ್ಕೆ ಬೆಳೆದಿದ್ದೇವೆ, ಈ ರೀತಿ ಆಗಿದ್ದೇವೆ ಅನ್ನತಕ್ಕಂಥ ಸಂತೋಷ ನಮಗೆ ಇದ್ದರೂ ಕೂಡ ನಾಳೆ ನಮ್ಮ ಮಕ್ಕಳು ಹೇಗಾಗಬೇಕು ಅನ್ನತಕ್ಕಂಥ ಚಿಂತೆ ನಮ್ಮಲ್ಲಿ ಬಹಳ ಕಡಿಮೆ ಇದೆ. ಇವತ್ತು ನಾವು ನೋಡ್ತೇವೆ, ಇವತ್ತು ಎಷ್ಟು ಮನೆಯ ಮಕ್ಕಳಲ್ಲಿ ಧಾರ್ಮಿಕ ಪ್ರಜ್ಞೆ ಇದೆ, ಎಷ್ಟು ಮನೆಯ ಮಕ್ಕಳು ಇವತ್ತು ಧರ್ಮಕ್ಷೇತ್ರಗಳಿಗೆ ಹೋಗ್ತಾ ಇದ್ದಾರೆ, ಅವರಲ್ಲಿ ಧಾರ್ಮಿಕ ಜ್ಞಾನ ಇದೆಯಾ, ಅವರಲ್ಲಿ ಸಂಸ್ಕಾರ ಇದೆಯಾ, ಸಂಸ್ಕೃತಿ ಇದೆಯಾ, ತಂದೆ ತಾಯಿಗಳನ್ನು, ಮನೆಯವರನ್ನು, ಕುಟುಂಬಸ್ಥರನ್ನು ಪ್ರೀತಿಸುವಂಥದ್ದು ಗುಣ ಅವರಲ್ಲಿ ಇದೆಯಾ? ನಾವು ಭಾಳಷ್ಟು ಯೋಚನೆ ಮಾಡಬೇಕಾಗಿದೆ. ಆದರೆ ಎಲ್ಲೋ ಒಂದು ಕಡೆ ಅದರ ಕೊರತೆಯನ್ನು ನಾವು ಕಾಣ್ತಾ ಇದ್ದೇವೆ. ಕಾರಣ ಶಿಕ್ಷಣದ ಆಧುನೀಕರಣ, ಮೌಲ್ಯಯುತವಾದ ಶಿಕ್ಷಣದ ಕೊರತೆ. ಶಾಲೆಯಲ್ಲೂ ಕೂಡ ಮೌಲ್ಯ ಶಿಕ್ಷಣ ಸಿಗ್ತಾ ಇಲ್ಲ, ಮನೆಯಲ್ಲೂ ಕೂಡ ಮೌಲ್ಯವಾದಂಥ ಶಿಕ್ಷಣದ ಕೊರತೆ ಇವತ್ತು ಮನೆಯಲ್ಲಿ ಕೂಡ ನಾವು ಕಾಣ್ತಾ ಇದ್ದೇವೆ. ಇವತ್ತು ನಮ್ಮ ಆಸ್ತಿ ನಮ್ಮ ಮಕ್ಕಳು ಅಂತ ಇಡೀ ದೇಶ ಒಪ್ಪಿಕೊಂಡಿದೆ, ಜಗತ್ತು ಒಪ್ಪಿಕೊಂಡಿದೆ. ಅಂಥ ಮಕ್ಕಳನ್ನು ಸಂಸ್ಕಾರಯುತವಾಗಿ ಬೆಳೆಸಿಕೊಳ್ಳುವುದರ ಮೂಲಕ ಮನೆಗೆ ಮತ್ತು ಸಮಾಜಕ್ಕೆ ಮತ್ತು ದೇಶಕ್ಕೆ ಅವರನ್ನು ಆಸ್ತಿಯನ್ನಾಗಿ ನಾವು ಕೊಡಬೇಕಾಗಿದೆ. ಆ ಸಂದರ್ಭದಲ್ಲಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡುವ, ಸಂಸ್ಕೃತಿಯನ್ನು ಕೊಡುವ, ಪ್ರೀತಿಯನ್ನು ಕೊಡುವ, ಯಾವಾಗ ನಮ್ಮ ಮನೆಯ ಮಕ್ಕಳು ನಮ್ಮ ಪ್ರೀತಿಯಿಂದ ವಂಚಿತರಾಗ್ತಾರೋ ಅವರು ಆ ಪ್ರೀತಿಯನ್ನು ಹುಡುಕುತ್ತಾ ಪಕ್ಕದ ಮನೆಗೆ ಹೋಗ್ತಾರೆ. ನೆನಪಿಟ್ಟುಕೊಳ್ಬೇಕು, ನಾವು ಯಾವಾಗಲೂ ನಮ್ಮ ತಂದೆ ತಾಯಿಗಳಿಗೆ ನಮ್ಮ ಮಕ್ಕಳ ಜೊತೆಯಲ್ಲಿ ಕೂತುಕೊಂಡು ಪ್ರೀತಿಯಿಂದ ಮಾತನಾಡುವಷ್ಟು ಸಮಯ ನಮ್ಮಲ್ಲಿ ಇರುವುದಿಲ್ಲ, ತಾಳ್ಮೆ ನಮ್ಮಲ್ಲಿ ಇರುವುದಿಲ್ಲ. ಆದ್ದರಿಂದ ಆ ಪ್ರೀತಿಯನ್ನು ಹುಡುಕುತ್ತಾ ಮಕ್ಕಳು ಪಕ್ಕದ ಮನೆಗಳಿಗೆ ಹೋಗ್ತಾರೆ. ಅಲ್ಲಿ ಸಿಗುವಂಥ ಪ್ರೀತಿ ಅದಕ್ಕೆ ಹೆಚ್ಚು ಅಂತ ಅನಿಸ್ತದೆ, ಮತ್ತು ಆ ಮನೆಗೇ ಹೋಗ್ತಾ ಇರ್ತದೆ. ಆಡುವ ನೆಪವನ್ನು ಒಟ್ಟಿಕೊಂಡು ಆ ಮನೆಗೆ ಹೋಗ್ತೇವೆ, ಈ ಮನೆಗೆ ಹೋಗ್ತಾ ಕೇಳ್ತೇವೆ. ಅದಕ್ಕೋಸ್ಕರ ಮಕ್ಕಳನ್ನು ಪ್ರೀತಿಯಿಂದ ಬೆಳೆಸೋಣ, ಅವರನ್ನು ಸಮಾಜಕ್ಕೆ ಒಂದು ಆಸ್ತಿಯನ್ನಾಗಿ ನಾವು ಮಾಡೋಣ. ಇವತ್ತಿನ ಮಕ್ಕಳನ್ನು ನೋಡಿ ಎಷ್ಟು ನಾವು ಮಕ್ಕಳನ್ನು ಗಮನಿಸ್ತೇವೆ, ನಾವು ಅದೆಷ್ಟೋ ಮಕ್ಕಳನ್ನು ಶಾಲೆಯಲ್ಲಿ ನೋಡಿದ್ದೇವೆ, ಸಮಾಜಕ್ಕೆ ಅವರನ್ನು ಅರ್ಪಣೆ ಮಾಡಿದ್ದೇವೆ. ಆದರೆ ಇವತ್ತು ಮನೆಯಲ್ಲಿ ಮಕ್ಕಳು ತಂದೆ ತಾಯಿಗಳಿಂದ ಬಹಳಷ್ಟು ಅಂತರವನ್ನು ಕಾಪಾಡಿಕೊಂಡಿರ್ತಾರೆ. ಅವರಲ್ಲಿ ಎಲ್ಲೋ ಒಂದು ಕಡೆದ ಮೂಲೆಯಲ್ಲಿ ಭಯದ ವಾತಾವರಣ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಅದು ಕಾರಣ ಇಷ್ಟೇ, ನಮ್ಮ ತಾಯಿ ನಮ್ಮ ತಂದೆ ಅಕ್ಷರ ಜ್ಞಾನ ಇರಲಿಲ್ಲ, ಅವರಿಗೆ ಪ್ರಕೃತಿಯ ಜ್ಞಾನ ಮಾತ್ರ ಇದ್ದದ್ದು. ಆದರೆ ಇವತ್ತಿನ ತಂದೆ ತಾಯಿಗಳಿಗೆ ಅಕ್ಷರದ ಜ್ಞಾನ ಇದೆ. ಈ ವ್ಯತ್ಯಾಸ ಏನಂದರೆ ಪ್ರಕೃತಿಯ ಜ್ಞಾನಕ್ಕೂ ಅಕ್ಷರದ ಜ್ಞಾನಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಆ ಕಾಲದಲ್ಲಿ ನಮ್ಮ ತಂದೆ ತಾಯಿಯಂದಿರ ಕಾಲದಲ್ಲಿ ಪ್ರತಿಯೊಂದು ಕಾಯಿಲೆಗಳಿಗೆ ಕೂಡ ಪ್ರಕೃತಿಯೇ ಅದಕ್ಕೆ ಔಷಧಿಯನ್ನು ಕೊಡ್ತಾ ಇತ್ತು. ಆದರೆ ಇವತ್ತು ಪ್ರತಿಯೊಂದು ಕಾಯಿಲೆ ಕೂಡ ನಾವು ಅಕ್ಷರದ ಔಷಧಿಯನ್ನು ನಾವು ಹುಡುಕ್ಲಿಕ್ಕೆ ಹೋಗ್ತಾ ಇದ್ದೇವೆ. ಈ ಒಂದು ವ್ಯತ್ಯಾಸದಿಂದಾಗಿ ಇವತ್ತು ಸಮಾಜ ಕಲುಷಿತಗೊಂಡಿದೆ. ಅದಕ್ಕೋಸ್ಕರ ಯಾವ ಮನೆಯಲ್ಲಿ ಯಾವ ಮಕ್ಕಳು ತಂದೆ ತಾಯಿಗಳನ್ನು ಪ್ರೀತಿಸುವುದಿಲ್ವೋ, ತಂದೆ ತಾಯಿಗಳನ್ನು ಗೌರವಿಸುವುದಿಲ್ವೋ ಅಲ್ಲಿ ಸಮಸ್ಯೆಗಳು ಸೃಷ್ಟಿಯಾಗುತ್ತದೆ. ಮಕ್ಕಳು ನಮ್ಮನ್ನು ಪ್ರೀತಿಸಬೇಕಂತ ನಾವು ಕಾಯುವುದಲ್ಲ, ಅದಕ್ಕೋಸ್ಕರ ನಾವು ಮಕ್ಕಳನ್ನು ಪ್ರೀತಿಸಬೇಕು. ನಾವು ಕೊಡಬೇಕಾದಂಥ ಕರ್ತವ್ಯ ನಾವು ಮಕ್ಕಳಲ್ಲಿ ಪಾಲಿಸಬೇಕು. ಒಂದು ದೃಷ್ಟಾಂತವನ್ನು ನಾನು ಉದಾಹರಣೆ ಕೊಡ್ತಾ ಇದ್ದೇನೆ. ಒಬ್ಬಳು ಭಿಕ್ಷುಕಿ ತಾಯಿ ಒಂದು ಮನೆಗೆ ಭಿಕ್ಷೆಯನ್ನು ಕೇಳ್ತಾ ಬಂದಾಗ ಆ ಮನೆಯಲ್ಲಿ ತುಂಬಿದ ಗರ್ಭಿಣಿ, 6 ತಿಂಗಳ ಗರ್ಭಿಣಿ, ಅವಳಿಗೆ ಅನ್ನವನ್ನು ದಾನ ಮಾಡ್ತಾಳೆ, ಹಣವನ್ನು ಕೊಡ್ತಾಳೆ. ಅಜ್ಜಿ ಕೇಳ್ತಾಳೆ, ಇದು ಮೊದಲ ಹೆರಿಗೆ ನಮ್ಮ, ಎಷ್ಟು ತಿಂಗಳು? ಆಗ ಅವಳು ಹೇಳ್ತಾಳೆ, ಮೊದಲ ಹೆರಿಗೆ 6 ತಿಂಗಳು. ಅಜ್ಜಿ ಹೇಳ್ತಾಳೆ, ಏನು ಭಯ ಪಡಬೇಡಮ್ಮ, ಮೊದಲ ಹೆರಿಗೆ ಆದರೂ ಚಿಂತೆ ಇಲ್ಲ, ನಿನಗೆ ಏನು ನೋವಾಗುವುದಿಲ್ಲ, ಅದರ ಮಟ್ಟಿಗೆ ಭಯ ಪಡಬೇಡ. ಯಾಕೆಂತ ಹೇಳಿದ್ರೆ ನನಗೆ ಮನೆ ಮನೆಗೆ ಹೋಗಿ ನನ್ನ ಮಕ್ಕಳಿದ್ದು ಅನ್ನವನ್ನು ಬೇಡಿಕೊಳ್ಳುವಂಥ ನೋವಿಗಿಂತ ಹೆರಿಗೆ ನೋವು ಏನು ದೊಡ್ಡದಲ್ಲ ಅಂತ ಹೇಳ್ಕೊಂಡು ಅದರ ಮಾತಿನ ತಾತ್ಪರ್ಯ ಅಷ್ಟೇ. ಮನೆಯಲ್ಲಿ ಎಷ್ಟೇ ದೊಡ್ಡ ಮಕ್ಕಳಿದ್ದರೂ ಕೂಡ ತಾಯಿಯನ್ನು ಭಿಕ್ಷಾಟನೆ ಕಳಿಸುವಂಥದ್ದಿದೆ ಅಲ್ಲ, ಅದಕ್ಕಿಂತ ದೊಡ್ಡ ನೋವು ಯಾವ ತಾಯಿಗೂ ಬರಬಾರದು. ಯಾವಾಗ ನಮ್ಮ ತಾಯಿಯನ್ನು ನಮ್ಮ ತಂದೆಯನ್ನು ಪ್ರೀತಿಯಿಂದ ನಾವು ನೋಡ್ತೇವ, ಗುಡಿಯಲ್ಲಿರುವಂಥ ತಾಯಿ ನಕ್ಕು ನಲಿದಾಡ್ತಾಳೆ, ಸಂತೋಷ ಪಡ್ತಾಳೆ. ಅದಕ್ಕೋಸ್ಕರ ತಾಯಿಯಲ್ಲಿ ನಾವು ದೇವರನ್ನು ಕಾಣಬೇಕು, ನಮ್ಮ ತಂದೆಯಲ್ಲಿ ದೇವರನ್ನು ಕಾಣಬೇಕು, ಅಕ್ಷರ ಜ್ಞಾನವನ್ನು ಕಲಿಸಿದಂಥ ಗುರುಗಳಲ್ಲಿ ನಾವು ದೇವರನ್ನು ಕಾಣಬೇಕು. ಆಗಿದ್ದಾಗ ಮಾತ್ರ ಎಲ್ಲವೂ ಫಲಪ್ರದ ಆಗುತ್ತೆ ಅಂತ ಹೇಳುತ್ತಾ, ಗುಡಿಯಲ್ಲಿರುವಂಥ ತಾಯಿ ಸಂತೋಷವಾಗಿರುವಂಥದ್ದೇ ಸತ್ಯ ಅಂತ ನಾವು ತಿಳ್ಕೊಳ್ಳೋಣ. ಜೈ ಹಿಂದ್.
ನಮ್ಮ ಲೆಪ್ಪುಗು ಪ್ರೀತಿ ಬರ್ತದೆ ಈ ಒಂಜಿ ಕಾರ್ಯಕ್ರಮ ಉದ್ದೀಪನ ಮಲ್ತದೆ ಬಾರಿ ಪೊರ್ಲದ ಪಾತ್ರನ ಪಾತ್ರನಂಚಿನ ಶ್ರೀ ಆನಂದ ಆಸೈಗೋಲಿ ಮೇರೆಗೆ ನಮ್ಮ ಪೂರ್ಣ ಪರವಾದ ಸೊಲ್ಮೆಲ್ ಸಂದ ಒಂದು ಬೊಕ್ಕೊಂಜಿ ಎಲ್ಲ ಕಾರ್ಯಕ್ರಮ ಮಲ್ತೊಂದುಲ್ಲ. ನಮ್ಮ ಈ ಒಂಜಿ ಉಳ್ಳಾಲ್ತಿ ಅಪ್ಪೆನ ಕ್ಷೇತ್ರನು ಸುಮಾರು 40 ಜನತಾ ತಂಡ ರಡ್ಡು ಸರ್ತಿ ಬರ್ತದೆ. ನಮ್ಮ ಈ ದೇವಸ್ಥಾನದ ಸಂಪೂರ್ಣ ಸ್ವಚ್ಛತೆಯನ್ನು ಮಲ್ತುಕೊರ್ನಂಚಿನ ಶ್ರೀ ಸೂರ್ಯನಾರಾಯಣ ದೇವಸ್ಥಾನ ಒಂದೆತ್ತ ಮರೋಳಿ ಒಂದೆತ್ತ ಕರಸೇವಕಿಯರ್ನಕ್ಲ ತಂಡ ನಂಗೆ ಬಾರಿ ಪೊರ್ಲು ರಡ್ಡು ಸರ್ತಿ ಈ ದೇವಸ್ಥಾನ ಪೊರ್ಲು ಶುಚಿತ್ವ ಮಲ್ತು ಕೊಡ್ತೇವೆ. ಅಕ್ಲೆಗೆ ನಮ್ಮ ಎಲ್ಲೇ ಒಂಜಿ ಮುಲ್ಪ ಕಿರು ಕಾಣಿಕೆಯನ್ನು ಕೊರೊಂದುಲ್ಲ. ದಯಮಲ್ತದ ಆ ತಂಡದ ಸ್ವಯಂ ಸೇವಕಿಯರು ಬೈದೇರು ದಯಮಲ್ತದ ಅಕಲು ಈ ಒಂಜಿ ಚಾವಡಿಗೆ ಬರ್ತದೆ. ನಮ್ಮ ಈ ಒಂಜಿ ಎಲ್ಲೆ ಮಟ್ಟದ ಒಂಜಿ ಕಿರು ಕಾಣಿಕೆಯನ್ನು ಗೆತ್ತನೋಡೊಂದು ನಾನು ವಿನಂತಿ ಮಲ್ತೊಂದುಲ್ಲ.
ಆತ್ಮೀಯ ಬಂಧುಲೆ, ಸೂರ್ಯನಾರಾಯಣ ದೇವಸ್ಥಾನದ ಕರಸೇವಕರು ಇಡೀ ನಮ್ಮ ದೇವಸ್ಥಾನಗೂ ರಡ್ಡು ಸರ್ತಿ ಬೈದೇರು. ವಿಶೇಷದಾದಂತ ಕೇಂದ್ರನಂಡ ಈ ತಂಡೋಡು ಸುಮಾರು 40 ಜನ ಉಲ್ಲೇರು. 40 ಜನಟ್ ಒಂಜಿ ಇರುವ ಅಪ್ಪೆಲ್ಲುಲ್ಲೇರು. ಮೊಕಲು ಬೇತೆ ಬೇತೆ ಕೆಲಸಡುಲ್ಲೇರು. ಆಂಡಲ ಮೊಕಲೇನು ಪೂರ ಒಟ್ಟಿಗೆ ಮಲ್ತದು ಸುಮಾರು 8 ಗಂಟೆಗೆ ಅಕಲು ಕ್ಷೇತ್ರಗೂ ಮುಟ್ಟುವೇರು. ಅಕಲ್ಡ ಒಂಜಿ ಎಲೆನ್ಮ ವೆಹಿಕಲ್ ಉಂಡು, ರಿಕ್ಷಾ ಉಂಡು, ಅಕಲ್ನ ಕಾರ್ಲುಂಡು, ಬೊಕ್ಕ ಟೆಂಪೋ ಉಂಡು. ಐಟ್ ಮಾತ ಪೂರ ವ್ಯವಸ್ಥೆಲೇನು ಪತೊಂದು ಪಂಡ ಓಡೆ ಮುಟ್ಟ ಪಂಡ ಅಡಿಪುನ ಮೈಪುರ್ ದಿಂಚ ಕೊಟ್ಟು ಪಿಕ್ಕಾಸು ಕತ್ತಿ ಬಲ್ಲು ವಾಶ್ ಮಲ್ಪುನ ಮಿಷನ್ ನೇನು ಪೂರ ಪತೊಂದು ಅಕಲು ಪ್ರತಿ ದೇವಸ್ಥಾನಕ್ಕೂ ಪೋಪೇರು. ನಮ್ಮ ಇನಿ ದೇವಸ್ಥಾನದ ಜೀರ್ಣೋದ್ಧಾರ ಮಲ್ಪ ಹೊಸತು ದೇವಸ್ಥಾನ ಕಟ್ಟುವ ಎನ್ನಲೆ ಕೊಡು ಐಡ್ದಲ ಬಾರಿ ಮಲ್ಲ ಪುಣ್ಯದ ಕೆಲಸ ಈ ಒಂಜಿ ನಲ್ಪ ಜನತ ಕರಸೇವದ ಟೀಮುದಕುಲು ಮಲ್ತೊಂದುಲ್ಲೇರು. ಅಂಚಾದು ಪುನಗ ಅಂದು ಸುಮಾರು ಅಕಲು ಎನ್ನಲೆ ಕೊಡು ಒಂಜಿ 3 ವರ್ಷಡು ಸಾಧಾರಣ 250 ಮಿತ್ತ ದೇವಸ್ಥಾನಕ್ಕೆ ಪೋದು ಈ ಸೇವೆಲೇನು ಮಲ್ತೊಂದೇರು. ಅಕುಲು ಪಂತೇರು ದಯ ಮಲ್ತದ ಎಂಕ್ಲೇನು ವೇದಿಕೆಗೆ ಲೆಪ್ಪೆರ ಬಲ್ಲಿ ನಿಕ್ಲು ಎಂಕ್ಲ ಪುದರ್ ಪಂಡ್ರೆ ಬಲ್ಲಿ ಪೂರ ಪಂತೇರು. ಆಂಡಲ ನಮ್ಮ ಆಕಲಿಗೆ ಅಪ್ಪೆನ ಒಂಜಿ ಪ್ರಸಾದ ಪಂಡದು ಬೊಕ ಈ ವಿಷಯ ನಂಗೆ ಮಾತ ಭಕ್ತರಿಗೆ ಗೊತ್ತಾವಡು ಪನ್ಪಿನ ವಿಷಯ ಗೊತ್ತರ ಇನಿ ಆಕಲೇನು ಒಂಜಿ ವೇದಿಕೆಗೆ ಲೆತ್ತದು ಎಲ್ಲಿ ಅಪ್ಪೆನ ಪ್ರಸಾದನು ನಮ್ಮ ಆಕಲಿಗೆ ಕೊರ್ಪ. ನನ್ನ ದುಂಬುಗಳ ನನ್ನಲಾತ ದೇವಸ್ಥಾನ ಹೋಗ್ಬೋದು ಬಾರಿ ಪುರ್ಲುದ ಸೇವೆ ಮಲ್ಪಿರ ಅಪ್ಪೆ ಆಕಲಿಗೆ ಆರೋಗ್ಯ ಕೊರಡು ಅಕಲ್ನ ಮಾತ ಇಷ್ಟಾರ್ಥನು ಸಿದ್ಧಿ ಮಲ್ಪಡು ಬಂದು ಅಪ್ಪೆ ಉಳ್ಳಾಲ್ದಿಡ ಪ್ರಾರ್ಥನೆ ಮಲ್ತೊಂದು ದುಂಬದ ಲೇಸನು ನಡಪಾವ. ಆರ್ನ ಒಟ್ಟಿಗೆ ದೇವಸ್ಥಾನದ ಕರಸೇವಕರಿಗೆ ಏರಾಣಲ್ಲ ಬತ್ತಿತ್ತೆರ್ನಂಡ ದಯಮಲ್ತದ ವೇದಿಕೆಗೆ ಬರೋಡು ದಯಮಲ್ತದ.
ದಯಮಲ್ತದ ಮಿತ್ತು ಬಲೆ ಅಣ್ಣ ಒಂಜಿ ಐನಾರು ಜನ ಬೈದಾರಂದು ಪಂಡಿರಾರು. ದಯಮಲ್ತದ ಮಿತ್ತು ಬಲೆ ದಯಮಲ್ತದ.
ಪ್ರಸಾದ್ ರೈ ಕಲ್ಲಿಮಾರ ಮೇರೆ ಸಾಂಪ್ರದಾಯಿಕವಾದ
ಅಪ್ಪನ ಪಾದ ಗಡ್ಡಬೂರೊಂದು ಅಧ್ಯಕ್ಷರನ್ನು ನೋಡಿದಲ್ಲ ಎದುರು ಏರ್ಲ ಅಧ್ಯಕ್ಷರಿಜ್ಜರು ಮಾತ ಸೇವಕರು. ಈ ಸರ್ತಿ ಬೇತೆ ಬೇತೆ ಕಾರಣ ಹಿಡ್ದಾತರ ಎಂಕಲ್ನ ವೈಯಕ್ತಿಕ ಎನ್ನ ಇಲ್ಲದ ಮಗನ ಮದ್ಮೆ ಎತ್ತಂಡು ಅಂಚನೆ ಎಂಕಲ್ನ ಕಾರ್ಯದರ್ಶಿಲೇನ ರವೀಂದ್ರನ ಅಮ್ಮ ತೀರ್ಬೋದಿತ್ತೇರು. ಅಂಚ ಎಂಕ್ಲಿ ಮೂಲು ಮೀಟಿಂಗ್ ಮಲ್ಪೆರೆ ಸರಿಕಟ್ಟ ಆತಜಿ. ಅಂಚಾದ ಕೆಲವರಿಗೆ ಮಾತ ಕಾಕಜಿ ತೆಗೆದು ಎಲ್ಲಿಯ ಬೇಜಾರುಂಡು. ಅಂಚ ಅದು ಪುನಗ ಅವು ಎಂಕಲ್ನ ತಪ್ಪು, ಆ ತಪ್ಪು ನನ್ನ ದುಮ್ಮು ಗಾವಂದಿ ಲೆಕ್ಕ ಎಂಕುಲು ಇನ್ನು ಪ್ರಯತ್ನ ಮಲ್ಪ ಎಂಕಲ್ ಆಪಿನ ವ್ಯವಸ್ಥೆಲೇನು ಪೂರ ಮಲ್ತದಂಡು. ಬೊಕ್ಕ ಒಂಜಿ ಅಂದಾದ ಪನ್ಪೆ ಮಂಡ ಇನಿ ನಮ್ಮ ಈ ದೇವಸ್ಥಾನ ನಂಗೆ ಬಾರಿ ಪೊರ್ಲು ತೋಜುಂಡು. ಕಾಂಡ ಹಿಡ್ದು ಬಯ್ಯ ಮುಟ್ಟ ಮಾತ ಪೂಜಾ ವಿಧಿವಿಧಾನಲೆಡು ಶಾಸ್ತ್ರೋಕ್ತವಾದ ವಿಧಿವಿಧಾನಡು ಬಾರಿ ವಿಜೃಂಭಣೆ ನಡತನು. ಅಂಡ ಈ ನೆತ್ತ ಪಿರವುಡು ಏತ್ ಜನ ಬೆಂತಿರಂದು ಪನ್ಪಿನ ಬಾರಿ ಪ್ರಾಮುಖ್ಯತೆಯನ್ನು ಪಡೆಯುತ್ತೇನೆ. ಅವು ಶುಚಿತ್ವಡ್ದು ಬತ್ತಿನ, ದೊಂಪದ ಬೇಲೆ ಹಿಡ್ದು ಬತ್ತಿನ, ಲೈಟಿಂಗ್ ಹಿಡ್ದು ಬತ್ತಿನ, ಬಜ್ಜೆ ಕಟ್ನೆ ಹಿಡ್ದು ಬತ್ತಿನ, ಬೊಕ್ಕ ಅಡಿಗೆದ ಹೆಲ್ಪ್ ಹಿಡ್ದು ಬತ್ತಿನ, ಮೂಲು ಕ್ಲೀನ್ ಮಲ್ಪುನ ನೀರ್ದ ವ್ಯವಸ್ಥೆ ಪ್ರತಿ ಒಂಜೆಕ್ಲ ಇಡೀ ನಮ್ಮ ಊರ್ದ ಅಪ್ಪೆಲ್ಲುಲ ಮಾತ ಎನ್ನ ಮೆಗ್ಗಿಬಲೆ ಎಲ್ಲುಲ ದಿನೋಲ ಬತ್ತದ ಮೂಲು ಮಸ್ತ್ ಕೆಲಸ ಮಲ್ದಿರು. ಅಂಚಾದ ಅಂಚಾದ ಇನ್ನಿಂದು ಈತ ಪೊರ್ಲಾತಿನಿ.
ನನ್ನ ದುಂಬುಲ ನಿಖಲ್ನ ಮಾತ ಸಹಕಾರೋಡು ಈ ಕ್ಷೇತ್ರ ಬೆಳಗಡು ಅಂಚನೆ ಅಪ್ಪೆನ ಕ್ಷೇತ್ರೋಡು ಸೇವೆ ಮಲ್ತಿನೆತ್ತ ಪಡಿ ನಿಕ್ಲಿಗೆ ಮಾತ ಅಪ್ಪೆ ಕೊರಡಂದು ಪನೊಂದು ಇನಿತ ಲೇಸುಗೆ ಆನಂದ್ ಮಾಸ್ಟ್ಲ ಅರ್ನ ಬೊಡಿದಲ ಬೈದರು ಬಾರಿ ಪೊರ್ಲುಡು ಪಾತೆರಿಯರು ಅರೆಗಲ ಧನ್ಯವಾದ ಕೊರೊಂದು ಅಂಚನೆ ಪಂಚಾಯತ್ ಅಧ್ಯಕ್ಷರು ಉಪಾಧ್ಯಕ್ಷರು ಅರೆಗಲ ಧನ್ಯವಾದ ಕೊರೊಂದು ಅಂಚನೆ ಸಮಿತಿಯ ಮಾತ ಪದಾಧಿಕಾರಿಗಳ ಧನ್ಯವಾದ ಕೊರೊಂದು ಈ ನನ್ನ ದುಂಬುಗು ನಡಪುನಂಚಿನ ಸಾಂಸ್ಕೃತಿಕ ಕಾರ್ಯಕ್ರಮ ಅಂಚನೆ ಏಳುವೇರು ದೈವಂಗಳು ಪನ್ಪಿನ ಒಂಜಿ ನೃತ್ಯ ರೂಪಗಳ ನಡಪೆರಂಡು ಐಕಲ ನಿಕಲ್ನ ಸಂಪೂರ್ಣ ಸಹಕಾರ ಬೋರ್ಡು ನನ್ನ ದುಂಬುಗು ಈ ಕ್ಷೇತ್ರ ಬೆಳಗುಡು ನಾಂಡ ನಿಕಲ್ನ ಮಾತ ಪೂರ್ಣ ಸಹಕಾರ ಬೋರ್ಡು ಒಂದು ಕೇನೊಂದು ಎಂಕ್ಲೆಡ್ ಇಂಚಿರಾಂಡಲ ತತದ ಬೋದಿ ತಂಡ ಐನ್ ನಿಕಲ್ ಮಾತ ಸೇರ್ದು ತಿದ್ದದು ನನ್ನ ದುಂಬುಗು ಈ ಕ್ಷೇತ್ರವನ್ನು ಬೆಳಗಾವಣ ಅಲ್ಪ ನಿಕಲ್ನ ಪ್ರಮುಖ ಪಾತ್ರ ನಿಕಲ್ ಮಾತ ವಯಸ್ಸುಡು ಬಣ್ಣದ ಕೇನೊಂದು ಅಪ್ಪೆನ ಕಾರ್ ಗಡ್ಡ ಬೋರ್ದು ಎನ್ನ ರಡ್ಡ ಪಾತ್ರ ಅಂತವೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದ ಕೊರೊಂದು ಕಾರ್ಯಕ್ರಮ ವಿರಾಮ ಪಾಡೊಂದು.